ನಾ ಹೊಲಕ ಹೋಗುವಾಗ ನೋಡತಿದ್ದಿ ಕಿಡಿಕ್ಯಾಗ, ಕೊಟ್ಟ ಸಿಗ್ನಲ್ಗೆ ಆಗಿನಲ್ಲ ನಾನು ಬೆರಗೆ. ನೀ ನೀರಿಗೆ ಬಂದಾಗ ನಿಂಗ ಕಣ್ಣ ಒಡೆದನ, ನನಗ ಸ್ಮೈಲ ಕೊಟ್ಟ ಹೋದಿ ನಕ್ಕೊಂತ ಮನಿ ಕಡೆಗೆ. ನೀನು ಕಟ್ಟಿಗೆ ನಿಂತಾಗ ನೋಡತಿದ್ದಿ ನನಗ, ಮನಸ್ಸು ನನಗ ಮರಿಲಂಗ ನಿನಗ.
Hello hi friends, welcome to my YouTube channel. Friends, ನೀವು ತ್ರೀ ವಿಡಿಯೋ ನೋಡಿದ್ರಲ್ಲ, ಇದೇ ಥರ ನಿಮ್ಮ ನಿಮ್ಮ ವಿಡಿಯೋ ಆ್ಯಪ್ಸಲ್ಲಿ ಮಾಡ್ಬೇಕಂದ್ರೆ ನಾನು ತಿಳಿಸ್ಕೊಡ್ತೀನಿ. ಸೊ ಬೇರೆ ಜಸ್ಟ್ ಒಂದು ಅಲರ್ಟ್ ಮಿಷನ್ ನಿಮ್ಮ ಹತ್ರ ಇರಬೇಕಾಗುತ್ತೆ. ಅದು ನನ್ನ ಹತ್ರ ಇದೆ. ನೀವು ಇದನ್ನು ಹೋಗ್ಬಿಟ್ಟು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಬರುತ್ತೆ, ಅಲರ್ಟ್ ಮಿಷನ್ ಸರ್ಚ್ ಮಾಡಿದ್ರೆ ಬರುತ್ತೆ, ಓಕೆನಾ. ಅಲರ್ಟ್ ಮಿಷನಲ್ಲಿ ಬಂದ್ಬಿಟ್ಟು ಯಾವ ಥರಪ್ಪ ಮಾಡೋದು ನಂಗೆ ಗೊತ್ತಿಲ್ಲ ಅಂತ ಭಾಳ ಜನ ಹೇಳ್ತಾಯಿದ್ದಾರೆ. ಅದಕ್ಕೋಸ್ಕರನೇ ನಿಮಗೋಸ್ಕರ ನಾನು ಸ್ಕ್ರೀನ್ ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಕಟ್ ಮಾಡದೆ ಎಂಡ್ವರೆಗೆ ನೋಡಬೇಕಾಗುತ್ತೆ, ಹಾಗಾದರೆ ತಿಳಿಯುತ್ತೆ ಯಾವ ಥರ ಮಾಡೋದು ಅಂತ. ಅದಕ್ಕಿಂತ ಮುಂಚೆ ನಾ ಈ ವಿಡಿಯೋಕ್ಕೆ ಇಷ್ಟಪಟ್ಟ ಮೆಟ್ರೋ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದಾ ಅಲರ್ಟ್ ಮಿಷನ್ಗೆ ಇನ್ಸ್ಟಾಲ್ ಆಗುತ್ತೆ, ಓಕೆನಾ. ಸೊ ಮಾತು ಆಮೇಲೆ ಹೇಳೋಣ, ಮೊದಲು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಾಗಿ ನೀವು ಅಲರ್ಟ್ ಮಿಷನ್ ಓಪನ್ ಮಾಡಬೇಕಾಗುತ್ತೆ. ಓಪನ್ ಮಾಡಿದ ತಕ್ಷಣ ಈ ಥರ ಪ್ರಾಜೆಕ್ಟ್ ಬರುತ್ತೆ. ನಾನು ಇಲ್ಲಿ ಕೈನ್ ಮಾಸ್ಟ್ರು ಲೋಗೋ ಕೊಟ್ಟಿರ್ತೀನಿ. ಈ ಲೋಗೋ ತೆಗೆದು ನಿಮ್ಮ ಫೋಟೋ ಹಾಕೋಬೇಕಾಗುತ್ತೆ, ಓಕೆನಾ. ಈ ಲೋಗೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಓಕೆನಾ. ನಿಮ್ಮ ಫೋಟೋ ಹಾಕೋಬೇಕಾಗುತ್ತೆ, ಓಕೆನಾ. ಯಾವ ಥರ ಹಾಕೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಫೋಟೋ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಮೇಲ್ಗಡೆ ಕಾಣುತ್ತಲ್ಲ ಸ್ಟಾರ್ ಥರ ಒಂದು, ಅದ್ರ ಮೇಲೆ ರಾಂಗ್ ಥರ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದೇ ಥರ ಸೊ ನೀವು ಮುಂದ್ಗಡೆ ಹೋಗ್ಬೇಕಾಗುತ್ತೆ. ಇಲ್ಲಿ ಒಂದು ಬಂತ ಲೋಗೋ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಇಲ್ಲಿ ಡ್ರಾಯಿಂಗ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಇದೇ ಥರ ಮುಂದ್ಗಡೆ ಬನ್ನಿ. ಇಲ್ಲೊಂದು ಲೋಗೋ ಕಾಣ್ತಿದೆ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ, ಓಕೆನಾ.
ಇಲ್ಲಿ ರಾಂಗ್ ಮೇಲೆ ಇದೇ ಥರ ಮುಂದ್ಗಡೆ ಹೋಗ್ಬೇಕಾಗುತ್ತೆ. ಇದೇ ಥರ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ಎಲ್ಲರಿಗೂ. ಸೊ ಇಲ್ಲೊಂದು ಲೋಗೋ ಕಾಣ್ತಿದೆ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ. ಓಕೆ, ಇಷ್ಟೇ ಇದೆ. ಒಂದ್ಸರಿ ಚೆಕ್ ಮಾಡೋಣ ಸ್ವಲ್ಪ ಯಾವ ಥರ ಬಂದಿದೆ ಅಂತ.
ನಾ ಹೊಲಕ ಹೋಗುವಾಗ ನೋಡ ತಿದ್ದಿ ಕಿಡಿಕ್ಯಾಗ.
ಓಕೆ, ಎಲ್ಲ ಚೆನ್ನಾಗಿ ಬಂದಿದೆ. ನಾನು ಇದ್ದಲ್ಲಿಗೆ ಬೀಟ್ ಮಾರ್ಕೆ ಹಾಕಿ ಹಾಕ್ತೀನಿ, ಯಾಕಪ್ಪ ಅಂದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂದ್ಬಿಟ್ಟು ಬೀಟ್ ಮಾರ್ಕ್ ಹಾಕಿನಿ ಅಲ್ಲಲ್ಲಿ ಎಲ್ಲ ಕಟ್ಟಾದಲ್ಲೆಲ್ಲ. ಓಕೆನಾ? ಓಕೆ, ನೀವು ಹೇಗಪ್ಪ ಡೌನ್ ಮಾಡ್ಕೊಳ್ಳೋಂತ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ಮೇಲೆ ಕಾಣೋದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಓಕೆನಾ? ಓಕೆ, ಎಲ್ಲರಿಗೂ thank you friends. ಮುಂದಿನ ವಿಡಿಯೋದಲ್ಲಿ ಸಿಗೋಣ.